ಬೆಂಗಳೂರಿನ ಜನ ತಮ್ಮ ಬಿ ಖಾತಾ ಆಸ್ತಿಯನ್ನ ಎ ಖಾತೆ ಮಾಡಿಸಿಕೊಳ್ಳೋ ಅದ್ಭುತ ಅವಕಾಶ ಬಂದಿದೆ ಅಂತ d k shivakumar ಘೋಷಿಸಿದ್ರು. ಆದ್ರೆ ಜನರನ್ನ ಹಗಲು ದರೋಡೆ ಮಾಡುವ ಸ್ಕೀಮ್ ಇದು. ಯಾರು ಎ ಖಾತೆಗೆ ಹಣ ಖರ್ಚು ಮಾಡಬೇಡಿ ಅಂತ ಕೇಂದ್ರ ಸಚಿವ H D Kumaraswamy ಬಹಿರಂಗ ಕರೆ ಕೊಟ್ಟಿದ್ದಾರೆ. ಏನಿದು ಖಾತೆ ಕಿರಿಕ್, ತೋರಿಸ್ತೀವಿ ನೋಡಿ.
ಈ ದೀಪಾವಳಿ ಮುಂದೆ ಬೆಂಗಳೂರು ನಾಗರಿಕರಿಗೆ, ಗ್ರೇಟರ್ ಬೆಂಗಳೂರು 5 ಬೆಂಗಳೂರು ನಗರ ಪಾಲಿಕೆಗಳಿಗೆ ಈ ಬಿ ಖಾತೆಯನ್ನ ಎ ಖಾತೆಯಾಗಿ ಮಾಡಲಿಕ್ಕೆ ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಬೆಂಗಳೂರು ನಾಗರಿಕರಿಗೆ ಒಂದು ಕ್ರಾಂತಿಕಾರಿ ಬದಲಾವಣೆ.
ಇದೇ ತಿಂಗಳು 15ರಂದು, ಅಂದರೆ 2 ವಾರದ ಹಿಂದೆ d k shivakumar ಆಡಿದ ಮಾತಿದು. ಬೆಂಗಳೂರಿನ ಜನರಿಗೆ ದೀಪಾವಳಿ ಗಿಫ್ಟ್ ಕೊಡ್ತೀನಿ ಅಂತ ಘೋಷಿಸಿದ್ರು. ಬಿ ಖಾತಾಗಳನ್ನ ಎ ಖಾತೆ ಮಾಡಿಕೊಳ್ಳೋ ಅವಕಾಶ ಬಂದಿದೆ, ಇದು ಬೆಂಗಳೂರಿನ ಜನರಿಗೆ ಸುವರ್ಣಾವಕಾಶ ಅಂತ ಹೇಳಿದ್ರು. ಬಿ ಖಾತಾವನ್ನ ಎ ಖಾತಾ ಮಾಡಿಕೊಳ್ಳೋಕೆ ಪ್ರತಿ ಸೈಟಿನ ಮೇಲೆ 5% ಹಣವನ್ನ ಕಟ್ಟಬೇಕು ಅಂದಿದ್ರು. ಆದ್ರೆ ಬೆಂಗಳೂರಿನ ಜನ ಯಾವುದೇ ಕಾರಣಕ್ಕೂ d k shivakumar ಅವರ ಮಾತಿಗೆ ಮರುಳಾಗಬೇಡಿ. ಓಪನ್ ಆಗಿ ಹೇಳ್ತಿದ್ದೀನಿ, ಯಾರೂ ಬಿ ಖಾತಾದಿಂದ ಎ ಖಾತಾಗೆ ದುಡ್ಡು ಕಟ್ಟಬೇಡಿ, ಇದು ಸರಕಾರದ ಬಹುದೊಡ್ಡ ಲೂಟಿ ಅಂತ H D Kumaraswamy ಕರೆ ಕೊಟ್ಟಿದ್ದಾರೆ.
ಬಿ ಖಾತಾಯಿಂದ ಎ ಖಾತಾ ಇವತ್ತು ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ ದೀಪಾವಳಿಯ ಸಂದರ್ಭದಲ್ಲಿ ನಾಡಿನ ಜನತೆಗೆ ಉಡುಗೊರೆ ನೀಡ್ತಾ ಇದ್ದೇವೆ ಅಂತ ಹೇಳಿ ಈ ಸರ್ಕಾರದ ಘೋಷಣೆಗಳೇನಿದೆ, ಇದು ಮತ್ತೊಂದು ರೀತಿ ನಾಡಿನ ಜನತೆಗೆ ಟೋಪಿ ಆಗ್ತಕ್ಕಂಥ ಕೆಲಸ ಇದು. ಬಿ ಖಾತಾದಿಂದ ಎ ಖಾತಾಗೆ ಟ್ರಾನ್ಸ್ಫರ್ ಮಾಡಿಬಿಟ್ರೆ ಪ್ರವಾಹ ಆಗೋದು ತಪ್ಪುತ್ತೆ, ಕಟ್ಟಡಗಳು ಬಿದ್ದೋಗೋದು ತಪ್ಪುತ್ತೆ. ಇದು ಏನಾದರೂ ಯಾರಾದರೂ ಒಪ್ಪತಕ್ಕಂಥ ಮಾತಾ? ಹಿಂದಿನ ಹಲವಾರು ಸರ್ಕಾರಗಳಲ್ಲಿ ತೀರ್ಮಾನಗಳು ತಗೊಂಡಿದ್ದೀವಿ. ಎಷ್ಟು ದಿವಸ ಜನಗಳಿಗೆ ಈ ಥರ ಹಗಲು ದರೋಡೆ ಮಾಡ್ತೀರಿ? ಇದನ್ನು ನಾನು ಕೇಳಲಿಕ್ಕೆ ಬಯಸ್ತೀನಿ ಸರ್ಕಾರಕ್ಕೆ. ಪಾಪ ಅಸೂಯಾಗಿ ನಾವು ಮಾತಾಡ್ತೀವಂತ, ಮಾತಾಡಲಿ, ಸಂತೋಷವಾಗಿರಲಿ ಮಾತಾಡ್ಕೊಂಡು ಅಂತ ಹೇಳ್ತಾರೆ. ಅಸೂಯಾಗಿ ಮಾತಾಡ್ತೀವಂತ ನಾವು. ಈಗ ನೀವು 40-30ರದು ಏನಾದರೂ ಸೈಟಿಗ 5,000 6,000 ರೂಪಾಯಿ ಇದ್ದರೆ ನಿಮ್ಮ ಗೈಡೆನ್ಸ್ ವ್ಯಾಲ್ಯೂ, ಅವನು 4,20,000 ಕಟ್ಟಬೇಕು. ನೀವೇ ಪತ್ರಿಕೆಯಲ್ಲಿ ಬರ್ಕೊಂಡಿದ್ದೀರಿ. ಕೆಲವು ಈ HSR layout ಅಲ್ಲೆಲ್ಲ 20 ಲಕ್ಷ 30 ಲಕ್ಷ ಕಟ್ಟಬೇಕು. ಇವತ್ತು ಯಾರೋ ಬೆಳಗ್ಗೆ ಹೇಳಿದರು ಕಾಮಾಕ್ಷಿ ಪಾಳ್ಯದ ಏರಿಯಾದಲ್ಲಿ ಅವ್ರು ಫಿಕ್ಸ್ ಮಾಡಿರೋ ಗೈಡೆನ್ಸ್ ವ್ಯಾಲ್ಯೂಗೆ ಅವ್ರದ್ದೇನೋ ಒಂದು 5,000 ಅಡಿ ಇದೆಯಂತೆ, ಅದಕ್ಕೆ 25 ಲಕ್ಷ ಕಟ್ಟಬೇಕಂತೆ.
ಎಲ್ಲಿಂದ ಕಟ್ತಾರೆ ಬಡವರು?
ಇಷ್ಟಕ್ಕೆ H D. Kumaraswamy ಸುಮ್ಮನಾಗಿಲ್ಲ. ಬೆಂಗಳೂರು ಜನ ಎ ಖಾತಾ ಮಾಡಿಸಿಕೊಳ್ಳೋಕೆ ಹೋಗ್ಬೇಡಿ, ಈ ಸರಕಾರ ಹೋಗತ್ತೆ, ನಮ್ಮ ಸರಕಾರ ಬರುತ್ತೆ, 2 ವರ್ಷ ಸುಮ್ಮನಿರಿ, ಕಡಿಮೆ ದರಕ್ಕೆ ನಾನೇ ನಿಮ್ಮ ಕೆಲಸ ಮಾಡಿಕೊಡ್ತೀನಿ ಅಂದ್ರು. ಜನರಿಗಾಗಿ ಚಾಲೆಂಜ್ ಸ್ವೀಕರಿಸ್ತೀನಿ ಅಂದ್ರು. ಅಷ್ಟೇ ಅಲ್ಲ, 15 ದಿನ ಆದ್ಮೇಲೆ ಈ ಸರಕಾರದ ಬುರುಡೆ ಕಥೆಗಳನ್ನ ಮತ್ತಷ್ಟು ಬಿಚ್ಚಿಡ್ತೀನಿ ಅಂತ ಸವಾಲು ಎಸೆದ್ರು.
ನೀವಿನ್ನು 2 ವರ್ಷ ವೆಯ್ಟ್ ಮಾಡಿ, ಈ ಸರ್ಕಾರದ ಅವಧಿ ಇದೆ. ಯಾರು ದುಡ್ಡು ಕಟ್ಟಕ್ಕೆ ಹೋಗಬೇಡಿ, ಯಾರು ರೆಗ್ಯುಲರೈಸು ಮಾಡಿಸ್ಕೊಳ್ಳೋಕೆ ಹೋಗಬೇಡಿ, ಇವೆಲ್ಲ ಬೋಗಸ್ ಇದು. ನಾನು ಓಪನ್ನಾಗಿ ಕರೆ ಕೊಡ್ತೀನಿ, ನೀವು ಯಾರೂ ಇದಕ್ಕೆ 4 ಲಕ್ಷ, 10 ಲಕ್ಷ, 20 ಲಕ್ಷ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಹಿಂದೆ ಏನು ಸಿಸ್ಟಮ್ ಇತ್ತು ಆ ಸಿಸ್ಟಮ್ನಲ್ಲೇ ನಿಮಗೆ ಸುಲಭವಾಗಿ ನಿಮ್ಮ ಆಸ್ತಿ ನಿಮಗೆ ಯಾವ ರೀತಿ ಹಣ ಖರ್ಚಿಲ್ಲದೆ ನಿಮಗೆ ದೊರಕಬೇಕು, ಆ ಕೆಲಸ ಮಾಡಿಸ್ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ, ಜನತಾದಳದ ಜವಾಬ್ದಾರಿ. ಈ ದಾರಿ ತಪ್ಪತಕ್ಕಂಥ ಕೆಲಸ ದೀಪಾವಳಿ ಉಡುಗೊರೆ, ಇದಕ್ಕೆ ದಾರಿ ತಪ್ಕೋಬೇಡಿ, ನಿಮ್ಮ ಮನೆ ಹಾಳು ಮಾಡ್ಕೋಬೇಡಿ. ಈಗಲೂ ಹೇಳ್ತೇನೆ, ಈ ಚಾಲೆಂಜನ್ನು ನಾನು ಸ್ವೀಕಾರ ಮಾಡ್ತೀನಿ. ಈ ನಾಡಿನ ಬೆಂಗಳೂರು ನಗರದ ನಾಗರಿಕರಿಗೆ, ಜನಕ್ಕೆ ಈ ಸರ್ಕಾರ ದಾರಿ ತಪ್ಪಿಸ್ತಕ್ಕಂಥ ಕೆಲಸಕ್ಕೇನು ಕೈ ಹಾಕಿದ್ದಾರೆ, ಹಗಲು ದರೋಡೆ ಕೆಲಸ ಮಾಡಲಿಕ್ಕೆ ಏನು ಹೊರಟಿದ್ದಾರೆ, ಇದಕ್ಕೆ ಯಾವುದೇ ಕಾರಣಕ್ಕೂ ನೀವು ಮರಳಾಗಬೇಡಿ. ಇದು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ನಿಮ್ಮನ್ನು ಉಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮದು. ಬೇರೆ ಮುಂದಿನ 15 ದಿವಸ ಆದಮೇಲೆ ಬರ್ತೀನಿ ಮತ್ತೆ ಡೆಲ್ಲಿಯಿಂದ. ಆಗ ನಿಮಗೆ ಹಲವಾರು ವಿಷಯಗಳಿವೆ. ಪಾಪ ಇವರು ಯಾವ ಮಟ್ಟಕ್ಕೆ ಜನಗಳನ್ನ ಉದ್ಧಾರ ಮಾಡ್ತಾವ್ರೆ, ಆಸ್ತಿ ಹೆಂಗೆ ನಡೀತಿದೆ ಅವೆಲ್ಲ ಆಮೇಲೆ ನೆಕ್ಸ್ಟ್ ಬರ್ತೀನಿ. ನಿಮ್ಗೆ ಭಾಳ ಇಶ್ಯೂಗಳಿಂದ ಬುರುಡೆ ಕತೆ ಮತ್ತು ಯಾವ್ಯಾವುದು ಬೇರೆ ಬುರುಡೆ ಕತೆಗಳವೆ, ಅದೆಲ್ಲ ಆಮೇಲೆ ಕೊಡ್ತೀನಿ.
Come on, tell you what is your commitment. ಜನ ನಿನ್ಗೆ ಓಟ್ ಕೊಟ್ಟಿದ್ದಾರೆ ತಾನೆ, ದೊಡ್ಡ ದೊಡ್ಡ ಸ್ಥಾನ ಎಲ್ಲ ಬಂದಿದೆ ತಾನೆ. Come, let us face public ಮುಂದೆ ಉತ್ತರ ಕೊಡು ನೀನು. ಬರೀ ಹಿಟ್ ಅಂಡ್ ರನ್ ಮಾಡೋದಲ್ಲ ಇವೆಲ್ಲ. ಯಾವಾಗಲೂ ಕೂಡ ಎಲ್ಲರಿಗೂ ಎದುರಿಸ್ಕೊಂಡು ಹಿಟ್ ಅಂಡ್ ರನ್ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೋದಂಗಲ್ಲ. ಅಸೆಂಬ್ಲಿ ಅದೇನೋ ತೆಗಿತೀನಿ ತೆಗಿತೀನಿ ಪೆನ್ ಡ್ರೈವ್ ತೆಗಿತೀನಿ ಅಂತಲ್ಲ, ಇದೆಲ್ಲ ಅಲ್ಲ. ಈಗೂ ಬಿಚ್ಚಲಿ, ಇಡೀ ಕೇಂದ್ರ ಸರ್ಕಾರನೇ ಇದೆಯಲ್ಲ ಎಲ್ಲ ಜೊತೆಲಿ ಬಿಚ್ಚಲಿ. ಇದಕ್ಕೆಲ್ಲ d k shivakumar ಎದುರ ಮಗ ಅಲ್ಲ. ಇವೆಲ್ಲ ಎಷ್ಟ್ ಸತಿ ಆಯ್ತು ಈ ಡೈಲಾಗ್ಗಳು. ಈಗ ಎಷ್ಟು ಇಳಿತು ಇವ್ರ ಲೀಡರ್ಶಿಪ್ ಅಲ್ಲಿ? 18ಕ್ಕೆ ಇಳೀತು. ನೆಕ್ಸ್ಟ್ ಇವ್ರ ಲೀಡರ್ಶಿಪ್ ಅಲ್ಲಿ 8ಕ್ಕೂ 9ಕ್ಕೂ ಇಳಿತಾರೆ.
ಬೆಂಗಳೂರಲ್ಲಿ ಕನಿಷ್ಠ ಅಂದ್ರು 15 ಲಕ್ಷ ಆಸ್ತಿಗಳು ಬಿ ಖಾತಾ ವ್ಯಾಪ್ತಿಯಲ್ಲಿದೆ. 15 ಲಕ್ಷ ಸೈಟ್ಗಳನ್ನ ಬಿ ಖಾತಾದಿಂದ ಎ ಖಾತಾಗೆ ಮಾಡಿಸಿದ್ರೆ ಸರಕಾರದ ಬೊಕ್ಕಸಕ್ಕೆ 1200 ಕೋಟಿಗೂ ಹೆಚ್ಚು ಹಣ ಬರುತ್ತೆ. ಸರಕಾರದ ಬೊಕ್ಕಸ ಖಾಲಿಯಾಗಿದೆ. ಅದಕ್ಕೆ ಜನರಿಂದ ಹಗಲು ದರೋಡೆಗೆ ಇಳಿದಿದ್ದಾರೆ ಅನ್ನೋದು HDK ನೇರ ಆರೋಪ. ಈ ಆರೋಪಕ್ಕೆ ಉಪಮುಖ್ಯಮಂತ್ರಿ d k shivakumar ಏನ್ ಉತ್ತರ ಕೊಡ್ತಾರೆ ಗೊತ್ತಿಲ್ಲ. Bureau report, News18.